ಅತ್ತೆ, ಹಿಂಗೆ ಹೇಳ್ತೀನಿ, ತಪ್ಪು ತಿಳ್ಕೊಬೇಡ್ರಿ. ಏನನಿತಾ? ಸತೀಶ್ ಅಣ್ಣಂಗೇನು ಊರು ಜನ ಎಲ್ಲ ಪರಿಚಯ, ಯಾರ ಹತ್ರನೂ ಕೆಟ್ಟ ಕೈ ಮರ್ಚಿಸ್ಕೊಂಡಿಲ್ಲ. ಅದು ಅಲ್ದೆಯ ಅವ್ರಿಗೆ ಎಲ್ಲದರಲ್ಲೂ ತಾಳ್ಮೆ ಅದೇ, ಯಾವ್ದು ಹೆಂಗೆ ಮಾಡಿದ್ರೆ ಹೆಂಗೆ ಹೋಯ್ತದೆ ಅನ್ನೋದು ಅರಿವದೆ. ಅವ್ರು ಎಲೆಕ್ಷನ್ ನಿಂತ್ಕೊಂಡ್ರೆ ಒಂದು ಸರಿ. ನಿಮ್ಮ ಮಗನಿಗೆ ಕ್ವಾಪ ಮುಂದಲ್ಲಿ ಜಗಳ ಆಡ್ಕೊಂಡಿರೋದೇ ಜಾಸ್ತಿ ಜನತ್ತವ. ಅಂಥದ್ರಾಗೆ ಇವ್ರಿಗೆ ಏನು ಮಾಡಿದ್ರೆ ಏನಾಯ್ತದೆ, ಏನು ಹೋದರೆ ಏನು ಎತ್ತ ಅನ್ನೋದು ಒಂದು ತಿಳಿಯೋಕಿಲ್ಲ. ಹೆಂಗೋ ಫ್ಯಾಕ್ಟ್ರಿ ನಿಭಾಯಿಸ್ತವ್ರೆ. ಅಂಥದ್ರಾಗ ಇವ್ರನ್ನೋಗಿ ಎಲೆಕ್ಷನಿಗೆ ನಿಲ್ಲಿಸ್ತೀನಿ ಅಂತಿದ್ದೀರಲ್ಲ, ಊರು ಜನ ಒಪ್ಕೋತಾರಾ? ಸೀತತ್ತಾಗ ಯಾಕೆ ಸುಮ್ಕೆ ಹಂಗೆ ಹೇಳ್ತಾ ಇದ್ದೀರಾ ನೀವು? ಆಹಾ, ಅಲ್ವೇ ಮತ್ತೆ ಇವಳನ್ನ ಕರೆದ್ರು ಇಲ್ಲಿ ಬಂದು ನ್ಯಾಯ ಹೇಳು ಅಂತವ. ಒಳಗೋಕೆ ಆಮೆ ನೋಡಿದಿರಾ ಗಂಡನ್ನ ಅನ್ನಕ್ಕೆ ಬಂದ್ಬಿಟ್ಟವಳು ಈಚೆಗೆ. ಎಲ್ಲರೂ ಗಂಡನ ಪರಕ್ಕೆ ಈಚೆಗೆ ಬಂದರೆ ಇವಳು ಗಂಡನ ಅನ್ನಕ್ಕೆ ಬಂದವಳೆ. ಸತೀಶ ನಿಂತ್ಕೋಬೇಕಂತೆ. ಇವಳು ಗಂಡ ನಿಂತ್ಕೊಂಡ್ರೆ ಇವಳಿಗೇನು ಮಾಡ್ಸಾನು, ಸತೀಶ ನಿಂತ್ಕೋಬೇಕು ಅಂತವಳೆ. ಹೋಗಿ ಅವಳಿಗೆ ಕೇಮೆ ನೋಡು. ದೊಡ್ಡ ಮನ್ಸ ಥರ ನಾವು ಮಾತಾಡುವಾಗ ಮದ್ದಿಗೆ ಬಂದ್ಬಿಟ್ಲು. ಇವಳಿಗೆ ಭಾಳ ಗೊತ್ತಾಯ್ತದೆ, ನನ್ನ ಮಗನ್ಗೇನು ಗೊತ್ತಾಯ್ತದೆ ಆಚೆ ವ್ಯವಹಾರ ಮಾಡೋನ್ಗೆ? ಅಯ್ಯೋ ಅತ್ತೆ, ನಾನೇನು ಅನ್ಬಾರ್ದಂದೆ ಅಂತ ನೀವ್ಯಾಕೆ ಸೀಟ್ ಮಾಡ್ಕೋತೀರಿ? ಅದಕ್ಕೆ ಸುಮ್ಕಿರು, ಏನೋ ಹುಡುಗಿ ತಿಳಿದೆ ಮಾತಾಡಿರ್ತಾಳೆ. ಅವಳು ಹೇಳೋದ್ರಲ್ಲೂ ವಿಷಯ ಅದೇ. ನೀನು ಸುಮ್ಕಿರು, ಸಿಟ್ಟು ಮಾಡ್ಕೊಂಡು ಅವಳನ್ಯಾಕಂತಿ? ಹೋಗವ ಒಳಿಕೆ. ಅಲ್ಲ ಸೀತತ್ತೆ, ನಾನು ಅನ್ಬಾರ್ದು ಅಂದಿದ್ದೇನು? ಈಗ ಈ ಮಾತನ್ನೇ ಮಾವನು ಅಂದಿದ್ರು, ಅದು ನಾನು ಹೇಳಿದೆ. ಸುಮ್ಕೆ ಅವ್ರಿಗೆ ಹೆಂಗೋ ಫ್ಯಾಕ್ಟ್ರಿ ಮನೆ ಅಂದ್ಕೊಂಡು ಅವರೇ, ಅವ್ರಿಗೆ ರಾಜಕೀಯ ಗಿಜ್ಕೀಯ ಅಂತ ಹೋದರೆ ಆಮೇಲೆ ಇನ್ನೂ ಗೆಲ್ತಾರೋ ಬಿಡ್ತಾರೋ, ಇನ್ನೂ ಹಂಗೆ ಹಿಂಗೆ ಕುಡ್ಕೊಂಡು ಪಡ್ಕೊಂಡು ಹಾಳಾಗೋರಿ, ಏನು ಮಾಡೋಣ? ಅದಕ್ಕೆ ಹೇಳ್ದೆ ಅಷ್ಟೇಯಾ. ನೀನೇನು ಅಷ್ಟೊಂದು ತಲೆ ಕೆಸ್ಕೋಬೇಡ, ಹೋಗು. ನನ್ನ ಮಗನ ತಲೆಲ್ವೇ ಬುದ್ಧಿ ಅದೇ. ದೊಡ್ಡದಾಗಿ ಹೇಳಕ್ ಬಂದ್ಬಿಟ್ಲು ಅವ್ರು ಮಾವಂತಾರಂತೆ, ಮಾವಂತಾರೆ. ಅತ್ತೆ, ನೀವ್ಯಾಕೆ ನನ್ನ ಮೇಲೆ ಹಿಂಗಾಡ್ತಿದ್ದೀರಲ್ಲ? ಈಗೇನು ನೀವು ಹೋಗಿ ಹೇಳಿದ ತಕ್ಷಣ ಅವ್ರು ನಿಂತ್ಕೊಬಿಡ್ತಾರಾ? ಊರವ್ರು ಇದಕ್ಕೆಲ್ಲ ಒಪ್ಬಿಡ್ತಾರಾ? ಒಲಿ ಮಾವಯ್ಯ ತಾನೇ ನಿಮಗೆ ಹೂ ಅಂತಾರಾ? ಅದಕ್ಕೆ ಫಸ್ಟೇ ಹೇಳ್ನಪ್ಪ. ಅಯ್ಯೋ ಅದಕ್ಕೆ ಈಗ ಸುಮ್ಮನೆ ಇರು, ಅದ್ಯಾಕೆ ಹುಡುಗಿ ಮೇಲೆ ಅಷ್ಟೊಂದು ಕೋಪ ಮಾಡ್ಕೋತೀಯ? ಏನೋ ಅಂದ್ಲಪ್ಪ, ಈಗ ಅವಳು ಹೇಳಿದ್ರಲ್ಲೂ ತಪ್ಪೇನದೆ. ಸುಮ್ಕಿರು, ಕೋಪ ಮಾಡ್ಕೋಬೇಡ, ಹೋಗವ ಹೋಗೋ ಕೆಲಸ ನೋಡೋಗು. ಬಂದ್ಬಿಟ್ಲು ದೊಡ್ಡ ಮನ್ಸ ಹಿಂಗೆ. ನಾವೇನೋ ಮಾತಾಡುವಾಗ ಅರ್ವನವ್ರಿಗೆ ಕಡ್ಡಿ ಹಾಕೊಂಡು. ಅದಕ್ಕೆ ಆಯ್ತದ, ಅಲ್ಲಿಗೆ ಬಿಡು, ಎಷ್ಟು ಅಂತ ಬೈದಿಯೆ. ಮತ್ತು ನೋಡು, ಇವಳು ಯಾರು ಇಲ್ಲಿ ಕರ್ದೋರು? ಏನೋ ನನ್ನ ಮಗು ಉದ್ಧಾರ ಆಗಲಿ, ನಾನು ನಿನ್ ಕೂಟ ಮಾತಾಡಿದ್ರೆ ಇವಳು ಒಂಥರ, ಇವಳಂತೋಳು ಸಿಕ್ಕೋಳ ಅವನಿಗೆ. ಮಂಗಳಮ್ಮ, ಈ ಕ್ಯಾನಲ್ಲಿ ಒಂಚೂರು ಹಾಲದೆ, ಒಂಚೂರು ಕಾಯಿ ಸಿಕ್ಬಿಡು, ಮಗ ಎದ್ರ ಕುಡ್ಸಕ್ ಬೇಕಾಯ್ತದೆ.
ಹೂನವ.
ಯಾಕೆ ಮಂಗಳಮ್ಮ, ಏನಾಯ್ತು?
ಏನೂ ಇಲ್ಲ ಕಣ್ರವ.
ಅದ್ಯಾಕೆ ಅತ್ತೆಗೆ ತಿರ್ಕೊಂಡು ಏನೋ ಮಾಡ್ತಾ ಇದೆಯಾ? ಇಲ್ಲಿ ನಾನು ಮಾತಾಡಿಸ್ತಾ ಇಲ್ವಾ? ಯಾಕೋ ಒಂಥರ ಮಂಕಾಗಿದ್ದಂಗಿದಿ. ಬಾಯ್ಲಿ, ಏನಾಯ್ತು?
ಅಯ್ಯೋ ಏನೂ ಇಲ್ಲ ಬಿಡ್ರವ, ಒಂದೆರಡು ಪಾತ್ರೆ ತೊಳ್ದಾಕ್ಬಿಡ್ತೀನಿ.
ಇದೇನು ಇಲ್ಲೇ ತೊಳಿತಾ ಇದ್ದಿ ಪಾತ್ರೆಯ? ಆಚೆಗೆ ತೊಗೊಂಡೋಗ್ಲಿಲ್ವೇ?
ಇಲ್ಲ ಕಣ್ರವ, ಯಾಕೋ ನಡ ನೋವು, ಅಲ್ಲಿ ಕುತ್ಕೊಂಡು ತೊಳೆಯಕ್ಕಾಕಿಲ್ಲ ಅಲ್ಲೇ, ಅದಕ್ಕೆ ಇಲ್ಲೇ ತೊಳಿತಾವನಿ.
ಮಂಗಳಮ್ಮ ಬಾಯ್ಲಿ, ನಾನು ಕರಿತಾ ಇಲ್ವಾ ಇಲ್ಲಿ?
ಹೇಳ್ರವ.
ಇದೇನು ಮಂಗಳಮ್ಮ, ಯಾಕೋ ಮಂಕಾಗಿದ್ದಂಗಿದಿ? ಮುಖ ಎಲ್ಲ ಒಂಥರ ಐತೆ, ಏನಾಯ್ತು? ನನ್ನ ಹತ್ರ ಹೇಳ್ಕೊಳ್ಳಲ್ವೇ? ಏನು ಇಸೆ ಹೇಳು ಮಂಗಳಮ್ಮ, ಹುಷಾರಿಲ್ವಾ? ಮಾತ್ರೆ ಏನಾರು ಬೇಕಿತ್ತೆ?
ಹುಷಾರೆಂತದವ, ಹಂಗೇನಿಲ್ಲ ಕಣ.
ಹಿಂಗೆ ಮನೆ ಅಂದಮೇಲೆ ಇರ್ತದಲ್ಲ ಅದೇ.
ಅಯ್ಯೋ, ಏನಾಯ್ತು? ಸಿದ್ದಪ್ಪ ಏನೋ ಜಗಳ ಆಡೋಣ? ದುಡ್ಡಿನ ವಿಷಯಕ್ಕೆ ಜಗಳ ಆಡ್ಕೊಂಡ್ರಾ?
ಅಯ್ಯೋ, ದುಡ್ಡಿನ ವಿಷಯಕ್ಕೆ ಎಂತಾದ್ರವ ಜಗಳ? ಅವನು ಯಾವಾಗೋ ಒಂದು ಕಿತ ಕೊಟ್ಟಾನು, ಮಿಕ್ಕಿದ ಕುಡ್ಕತಾನೆ. ಅದು ನಂಗೆ ರೂಢಿನೇ ಆಗೋಗದೆ. ಅದೆಂಥದ್ದು ಜಗಳ ಪಗಳ ಇಲ್ಲ ಕಣೇಳಿ. ಸುಮ್ಕೆ ಹಿಂಗೆ ಬೇರೆ ಯಾವುದೋ ಇತ್ತು.
ಅದೇ ಏನು ವಿಷಯ ಹೇಳು.
ಯವ್ವ, ಬೇಜಾರು ಮಾಡ್ಕೊಬಿಡಿ, ನಾನು ಹೇಳಿದ ವಿಷಯವ ನೀವು ಸತೀಶಣ್ಣಂತವೇನಾರ ಕೇಳಿದ್ರೆ?
ಯಾವ ವಿಷಯ ಹೇಳು?
ಅದೇ ಎಲೆಕ್ಷನ್ಗೆ ನಿಂತ್ಕೊಂಡು ಮೇಷ್ಟ್ರು ಹಿಂಗಾಯ್ತು ಅಂತವ.
ಹ್ಞೂ, ಅದು ನಿಂಗೆ ಗೊತ್ತಾಯ್ತು? ನಾನು ಅವ್ರ ಹತ್ರ ಎಲೆಕ್ಷನ್ ಬೇಡ ಅಂತ ಹೇಳ್ಬಿಟ್ಟು ಜಗಳ ಆಡಿದೆ. ಅದಕ್ಕೂ ನೀನು ಹಿಂಗಿರೋದಕ್ಕೂ ಸಂಬಂಧ ಏನು?
ನೀವು ಹಂಗೆ ಹೇಳಿದ್ರಿ ಅಂತೇಳಿ ಸತೀಶಣ್ಣ ನಮ್ಮ ಮನೆಯವನ ಹತ್ರ ಹೇಳದೆ, ಯಾಕೆ ನೀನು ಹೆಂಡ್ರು ನಮ್ಮ ಹೆಂಗಸರು ತಗೊಬಂದು ಹಿಂಗೆಲ್ಲ ಹೇಳಿರೋದು, ನಮ್ಮ ಹೆಂಗಸರು ಜಗಳ ಆಡ್ತವ್ರೆ, ಈಗ ಊರಲ್ಲಿ ಮಾತು ಕೊಟ್ಟಿವ್ನಿ, ಇದೆಲ್ಲ ಯಾಕೆ ಅಂತ ನಮ್ಮ ಮನೆಯವನಿಗೆ ಅಣ್ಣವ್ರು ಕೇಳೋದ್ರಂತೆ. ಅದಕ್ಕೆ ಅವನು ಸರಿ ಬುದ್ಧಿ ಕಲಿಸ್ತೀನಿ ಅಂತ ಹೇಳ್ಬಿಟ್ಟು ಮನೆಗೆ ಬಂದವನೇ ಹಿಡ್ಕೊಂಡು ರಪ ರಪ ಅಂತ ಹೊಡೆದಾಕ್ಬಿಟ್ಟ. ನಿನ್ಗೆ ಯಾಕೆ ಬೇಕು ಅವ್ರ ಸುದ್ದಿ, ನಾನುವೇ ಸೇರ್ದಂಗೆ ಊರವರೆಲ್ಲ ಸೇರಿ ತೀರ್ಮಾನ ಮಾಡಿ ಅವ್ರನ್ನ ಒಪ್ಪಿಸಿದ್ದೀವಿ, ಈಗ ನೀನು ಕಲ್ಲಾಕಿಯೇ ಅವ್ರ ಮನೇಲಿ ಜಗಳ ತಂದಿಯೇ ಅಂತ ಒಂದೇ ಸಮ ಹೊಡೆದ್ಬಿಟ್ಟ ಕಂಡ್ರು. ನಾನಿಲ್ಲ ಅಂದ್ರೂ ನೀವೇ ಹೇಳಿದ್ರಿ ಅಂತ ಅಪ್ಪಾರು ಹೇಳಿದ್ರು ಅಂತ ಹೇಳಿ.
ಅಯ್ಯೋ, ಇಷ್ಟೆಲ್ಲ ಆಯ್ತಾ? ಅಯ್ಯೋ, ನನಗೆ ಕ್ಷಮಿಸ್ಬಿಡು ಮಂಗಳಮ್ಮ. ನಿನಗೆ ಇಲ್ಲಿವರೆಗೂ ಬರ್ತದೆ ಈ ವಿಷಯ ನಾನು ಅನ್ಕೊಂಡೇ ಇರಲಿಲ್ಲ. ನಮ್ಮ ಮನೆಯವ್ರು ಇಂಥ ಕೆಲಸ ಮಾಡ್ತಾರೆ ಅಂತ ನಾನು ಯೋಚನೆನೇ ಮಾಡಲಿಲ್ಲ. ಇವ್ರು ಯಾಕೆ ಹೋಗಿ ಸಿದ್ದಪ್ಪನ ಹತ್ರ ಹೇಳೋರು? ತು, ನಾನೇನೋ ಇವ್ರಿಗೆ ಎಲೆಕ್ಷನ್ ಬೇಡ ಅಂತೇಳಿ ಜಗಳ ಆಡಿದೆ, ಅವಾಗ ಏನು ಎತ್ತ ಅಂದರು ಹಿಂಗಂತ ಹೇಳ್ದೆ. ಅದಕ್ಕೆ ಸೀದಾ ಬಂದವ್ರು ಸಿದ್ದಪ್ಪನ ತವೇನೇ ಹೇಳ್ಬಿಡೋದೆ. ಸಿದ್ದಪ್ಪನು ಅಷ್ಟಕ್ಕೆ ತಾನೇ ನಿನ್ನನ್ನು ಹೊಡೆದ್ಬಿಡೋದು ಆಚೆ ಅವ್ರ ಮಾತು ಕೇಳ್ಕೊಂಡು. ಥೂ, ತಪ್ಪಲ್ವ ಸಿದ್ದಪ್ಪ ಮಾಡಿದ್ದು? ನಾನು ಸಿದ್ದಪ್ಪನ ಕೇಳ್ತೀನಿ.
ಬೇಡ ಕಣ್ ಸುಮ್ಕಿರವ, ನೀವೇನಾರ ಕೇಳಿದ್ರೆ ತಿರ್ಗಾ ಹೋಗಿ ಹೇಳಿದ್ಯಾ ಮನೆ ವಿಷಯವ ಅಂತೇಳಿ ತಿರ್ಗಾ ಹೊಡಿತಾನೆ. ಅವ್ನು ದುಡ್ಡು ಕೊಡದೇ ಇದ್ರು ಕೈ ಮೈ ಚೆನ್ನಾಗಿರೋದಕ್ಕೆ ನಾಲ್ಕು ಮನೆ ಮುಸ್ರೆ ನಾರ ತಿಕ್ಕಿ ಮನೆ ನಡ್ಸ್ಕೊಂಡೈತೆ ಅವನಿ. ಆಮ್ಯಾಗ ಮೂಲೆ ಸೇರೋರು ಯಾರೋ ಆದರು ನಾನೇನು ಹೇಳೂ ಇಲ್ಲ, ನೀವೇನು ಕೇಳೂ ಇಲ್ಲ, ಸುಮ್ಕಿದ್ಬಿಡಿ ಇದು ಇಲ್ಲಿಗೆ ಬಿಟ್ಬಿಟ್ಟು.
ಅಯ್ಯೋ ಮಂಗಳಮ್ಮ, ನಿನ್ನ ತಲೆಯಲ್ಲಿ ಬುದ್ಧಿ ಇಲ್ವಾ? ನೀನು ಇಷ್ಟು ದೊಡ್ಡ ಮಕ್ಳಿರುವಾಗಲ ನಿನ್ನ ಗಂಡನ ಹತ್ರ ಈ ವಯಸ್ಸಲ್ಲಿ ಒದೆ ತಿನ್ಕೊಂಡು ಹಿಂಗೆ ಎದ್ರುಕೊಳೋದಾ? ನೀನೇನು ತಪ್ಪು ಮಾಡಿದ್ಯಾ ಅಂತ ಅವ್ನು ನೀನು ನೋಡಿಬೇಕು? ನೀನು ಹೇಳಿದ್ದೆ ತಪ್ಪಾ? ಈಗ ಇವರೆಲ್ಲ ಸೇರಿ ನಮ್ಮನೆಯವ್ರನ್ನ ನಿಲ್ಲಿಸಿ ನಾಳೆ ಹೆಚ್ಚು ಕಡಿಮೆ ನಾನು ಗೋಳಾಡ್ಬೇಕಾ? ಅದಕ್ಕೆ ನಾನು ಅವ್ರನ್ನ ತಡೆದೆ. ನಮ್ಮನೆಯವ್ರಿಗೂ ಮಾಡ್ತೀನಿ. ಆದರೂ ನೀನು ಇಷ್ಟೊಂದು ಬೇಜಾರು ಮಾಡ್ಕೋಬೇಡ ಮಂಗಳಮ್ಮ. ನಿನ್ನ ಗಂಡ ಇದೊಂದು ವಿಷಯಕ್ಕೆ ಅಂತಲ್ಲ, ನೀನು ತುಂಬ ಸರ ತಿಳ್ಕೊಬಿಟ್ಟಿದ್ದಾನೆ. ನೀನು ಹಿಂಗಿರಬೇಡ, ನೀನು ಸ್ವಲ್ಪ ಈ ಸುಮ್ಕಿರು. ನಾನು ಅವನ್ನ ತರಾಟೆಗೆ ತಗೋತೀನಿ ನಿನ್ನ ಗಂಡನಿಗೆ. ಎಂತ ಹೊಡಿಬೇಕು? ನೀನೇನು ಚಿಕ್ಕ ಹುಡುಗಿನ? ಇಲ್ಲ ಏನು ತಪ್ಪು ಮಾಡಿದ್ಯಾ ಅಂತ ಹೊಡಿಬೇಕು? ಬಾಯಲ್ಲಿ ಮಾತಾಡಬೇಕು. ಅದಕ್ಕೆ ಯಾಕೆ ಹೊಡ್ದ ನೀನನ್ನ?
ಅಯ್ಯೋ ಬಿಡ್ರವ, ನಿಮ್ಮಂಥವ್ರು ಓದಿರೋರು ಇವೆಲ್ಲ ತಿಳಿತವೆ, ನಮ್ಗೇನು ಗೊತ್ತಾದತ್ತು ಮಕ್ಕುಗಳು. ಆತದಾಗೆ ಇನ್ನು ಈಗ ಹೇಳಿರೋದೇ ದೊಡ್ಡ ವಿಷಯನ ಹೊಡೆದವನೆ. ಇನ್ನು ತಿರ್ಗೇನಾರ ನಿಮ್ಮ ಹತ್ರ ಬಂದು ಚಾಡಿ ಎಳಿವ್ ನಿಂತಾದ್ರೆ ಇನ್ನೂ ಹೊಡಿತಾನೆ. ಮನೆಯಾಗ ಏನು ಬಿಡಕ್ಕಿಲ್ಲ, ಎಲ್ಲ ಹಾಳು ಮಾಡ್ತಾನೆ. ಸುಮ್ಕಿದ್ಬಿಡ್ರ, ಇಷ್ಟೇ ನಾನು ನಡೆ ಬರ ಅನ್ಕೊಂಡು ಅಷ್ಟಿಷ್ಟಿಂದ ತಳ್ಕೊ ಬಂದೀನಿ, ಇನ್ನು ಮುಂದಕ್ಕೆ ಅಂತದು.
ಅಲ್ಲ ಮಂಗಳಮ್ಮ, ಇಷ್ಟು ದಿವಸ ಒದ್ದೆ ತಿಂದೆ ಅಂತ ಇನ್ನು ಮುಂದಕ್ಕೂ ತಿನ್ನೋಕ್ಕಾಗುತ್ತಾ? ಅವಾಗೇನೋ ಗಟ್ಟಿ ಇದ್ದೇ ವಯಸ್ಸಿತ್ತು, ಹಂಗೆ ಅಂದ್ಬಿಟ್ಟು ಇನ್ನು ಮುಂದಕ್ಕೂ ಒದೆ ತಿನ್ಕೊಂಡೆ ನೀನಿದ್ರೆ ಯಾವಾಗ ನೀನು ತಿರ್ಗಿಸಿ ನಿಂತ್ಕೊಳ್ಳೋದು ಅಂತ? ಏನು ವಯಸ್ಸು ಬರ್ತದ ನೀನು ಮುಂದಕ್ಕೂ ಒದೆ ತಿನ್ನಕ್ಕೆ? ಸಿದ್ದಪ್ಪಂಗಾರು ನಾಚಿಕೆ ಆಗೋದು ಬೇಡವೆ? ಸೇ, ಈಗ ನೀನು ಸುಮ್ಕಿದ್ರೆ ನಾನು ಸಿದ್ದಪ್ಪನ ಗ್ರಾಚಾರ ಬಿಡಿಸ್ತೀನಿ, ನೀನು ಯಾಕೆ ಹೊಡಿಬೇಕು ಅಂತೇಳಿ. ನೀನು ನೋಡು ನನ್ನೇ ಕಟ್ಟಾಗ್ತಿದೆಯಲ್ಲ.
ಬಿಟ್ಬಿಡ್ರವ, AC ಅಲ್ಲಿಗೆ ಬಿಟ್ಬಿಡಿ. ಏನೋ ನಮ್ಮ ಮನ್ ಪಾಡು, ನಾನು ಯಾರ ಸುದ್ದಿಗೆ ಹೋಗ್ದಾದ್ರೆ ನನ್ನ ಪಾಡು ನಾನು ಇರ್ತೇನೆ.
ಸರಿ ಆಯಿತು ಬಿಡು, ನೀನು ತುಂಬ ಹೆದ್ರಕತ್ತಿದ್ದಿ, ನಾನೇನು ಮಾಡೋಕ್ಕಾದತ್ತು. ಸರಿ, ಹುಷಾರಿಲ್ಲ ಅಂದ್ರೆ ಹೇಳು, ಒಂದು ಮಾತ್ರೆ ಗೀತ್ರೆ ಕೊಟ್ಟೇನು ಮೈಕೈ ನೋವಿಗೆ. ಹಂಗೆ ಅಲ್ಲಿ ಚಪಾತಿ ಪಲ್ಯ ಇಕ್ಕಿವ್ನಿ ಪೇಟೆನಾಗೆ, ಎತ್ಕೊಂಡು ತಿನ್ಬಿಟ್ಟು ಅದು ಸೇರ್ಸಿ ತೊಳ್ಕೊ.
ನಂಗೆ ಯಾಕೋ ಹಸಿವಿಲ್ಲ ಕಣ್ರವ, ಅದನ್ನ ಮನೆಗೆ ತಗೊಂಡು ಹೋಗ್ತೀನಿ, ಮಕ್ಕಳಾರ ತಿಂತವೆ ಈ ಸ್ಕೂಲಿಂದ ಬಂದು.
ಮಕ್ಕಳು ಮಧ್ಯಾಹ್ನ ಬರೋದಕ್ಕೆ ಅದು ಆರೋಯ್ತದೆ, ನೀನೀಗ ತಿನ್ನು, ಅವ್ರಿಗೆ ಬೇಕಾದ್ರೆ ಮಧ್ಯಾಹ್ನ ಅಡುಗೆ ಮಾಡ್ತೀನಲ್ಲ ಅದನ್ನ ತಗೊಂಡೋಗು.
ಇಲ್ಲ ಕಣ್ರವ, ಮಕ್ಕಳಿಗೆ ಚಪಾತಿ ಅಂದರೆ ಇಷ್ಟ, ತಗೊಂಡೋಗ್ತೀನಿ ತಕೊಳ್ಳಿ.
ಇಷ್ಟ ಅಂದರೆ ಮಾಡಿಕೊಡು ಮಂಗಳಮ್ಮ, ಇಲ್ಲ ನಾನೇ ಇನ್ನೊಂದೆರಡು ಎಕ್ಸ್ಟ್ರಾ ಮಾಡಿಕೊಡ್ಲಾ?
ಎಲ್ಲವ ನಮ್ಮಂಥವ್ರಿಗೆ ಕಣ್ಣು ಕಂಡಿದ್ದೆಲ್ಲ ತಿನ್ನೋ ಭಾಗ್ಯ, ಈಗ ನಿಮ್ಮಂಥ ಪುಣ ತುಂಬ್ರು ಕೊಟ್ಟಾಗೆ ನಾವು. ನಿಮ್ಗೆ ಯಾಕೆ ತಂದರೆ ಸುಮ್ಕಿರವ, ಇರೋದೇ ತಗೊಂಡೋಗಿ ಕೊಟ್ಟೇನು.
ಪಾಪ ನನ್ನಿಂದ ನೀನು ಒದೆ ತಿನ್ನೋಂಗಾಯ್ತು, ಸಮಸ್ಬಿಡು ಮಂಗಳಮ್ಮ.
ಅಯ್ಯೋ ಬಿಟ್ರವ, ನೀವ್ಯಾಕಂತ ದೊಡ್ಡ ಮಾತಾಡಿರಿ? ನಮ್ಮ ಅಣ್ಬರ ಈಗ ಈಸಿ ಕುಡ್ದವನೆ, ಹೋದ್ವಾರ ಏನೂ ಇಲ್ಲ ಅಂತ ಹೊಡ್ತಿದ್ದ. ಹಿಂಗೆ ನನ್ನ ಗಂಡ ಕುಡ್ದಾಗ ಹೊಡಿಯೋಕೆ ಒಂದು ಸುದ್ದಿ ಬೇಕು ಅವನಿಗೆ.
ನಿನ್ನನ್ನು ಸಾಕೋದು ಇಲ್ಲ, ನಿನ್ನನ್ನು ಚೆನ್ನಾಗೂ ನೋಡ್ಕೊಳ್ಳಲ್ಲ, ಹಂಗೂ ಹೊಡಿತಾನಲ್ಲ, ಎಂಥವನವನು. ಇಂಥವ್ರನ್ನ ಸುಮ್ಕಿರು, ಯಾವಾಗಾರು ನಮ್ಮ ಮನೆಯವ್ರಿಗೆ ಹೇಳ್ತೀನಿ. ಛೇ ಪಾಪ, ನನ್ನಿಂದ ಮಂಗಳಮ್ಮ ಒದೆ ತಿಂದ್ಲು, ನನಗೆ ಸಹಾಯ ಮಾಡಕ್ಕೆ ಬಂದು. ಇವ್ರು ಇವತ್ತು ಬರಲಿ, ಮಾಡ್ತೀನಿ. ಎಲ್ಲ ನಾನು ಇಲ್ಲೇ ನಿಂತೀವಿ, ತಿರುಗಿ ನೋಡ್ದಂಗೆ ಹೋಯ್ತಾ ಇರೋದು ಯಾಕೆ? ನಿನ್ನ ಕಡೆಗೆ ನಾನು ತಿರುಗಿ ನೋಡೋದು, ನೀನು ತಿರುಗಿ ಇನ್ನೊಂದು ಸತಿ ಜಗಳ ಶುರು ಮಾಡೋದು, ಇವೆಲ್ಲ ಯಾಕೆ? ಅದಕ್ಕೆ ಸುಮ್ಕೋಯ್ತಾವ್ನಿ. ನಂದು ಊಟ ಆಯಿತು, ನೀನೇನು ಅಡುಗೆ ಮಾಡಿಕ್ಕಿರೋದು ಬೇಡ, ನಾನು ಆಯ್ಕೊಂಡು ತಿನ್ನೋದು ಬೇಡ. ಏನು ಊಟ ಮಾಡ್ಕೊ ಬಂದರೆ ಬಂದಿರೋ ಒತ್ತು ನೋಡೋರು ಸರ್ರಾತ್ರಿ ಆಯ್ತದೆ. ಈಗ ಆಲೆ ಊಟ ಮುಗಿಸ್ಕೊಂಡು ಬಂದ್ರಿ, ಎಲ್ಲೋಗಿರೋ ಊಟಕ್ಕೆ? ಎಲ್ಲ ಹೋಗಿದೆ, ನಿಂಗೆ ಯಾಕೆ? ಈಗೇನು ಇಸೆ ಹೇಳು. ನೀವು ಬತ್ತಾ ಬತ್ತೇ ಗ್ರಾಯರ್ ಕುದ್ರೆ ಕತ್ತಾಯ್ತು ಅನ್ನೋದು ಮಾಡ್ತಿದ್ದೀರಿ. ಮನೆಗೆ ಅಡುಗೆ ಮಾಡಿಕ್ಕಿದ್ರು ತಿಂದಿರಾ, ಆಚೆ ಕಡೆ ತಿನ್ಕೊಬಂದು ಸರ್ರಾತ್ರಿಗೆ ಬಂದು ತಿರ್ಗಾ ಹಿಂಗೆಲ್ಲ ಮಾತಾಡಿರೇ, ನಾನೇಂತಕ್ಕೆ ಅಡುಗೆ ಮಾಡೋದು ಮತ್ತೆ? ಒಂಚೂರು ಮನೆಯಾಗ ಅವರೇ ಹೇಳ್ಬೇಕು ಬಿಡಬೇಕು ಅನ್ನೋದಿಲ್ವೇ? ಏನಾರ ಸುಖ ಕಾರ್ಯಗಳಿದ್ರೆ ಹೋಗಂಗಿದ್ರೆ ಮುಂಚೆಲ್ಲ ಹೇಳ್ಬೇಕಾಗಿತ್ತು, ಮಾಡ್ತಿರ್ಲಿಲ್ಲ. ಎಲ್ಲಿ ತಿನ್ಕ ಬಂದ್ರಿ? ಹೋಟ್ಲಿಗೆ ಹೋಗಿದ್ರೆ? ಹೋಟ್ಲಿಗೆ ಎಲ್ಲೋಯ್ತೀನಿ, ನನ್ನ ಫ್ರೆಂಡ್ದು ಮದುವೆ ಇತ್ತು ಹೋಗಿದ್ದೆ. ಹೇಳೋಗಕ್ಕೆ ಹಾಕಿಲ್ಲ ಅಲ್ವೇ? ಎಂಡ್ರ ಮಕ್ಳನ್ನ ಕರ್ಕೊಂಡಂತೂ ಹೋಗಕ್ಕೆ ಹಾಕಿಲ್ಲ. ಸರಿ ಸರಿ, ಹ್ಞೂ ಆಯಿತು, ಈಗ ಕರ್ಕೊಂಡು ಹೋಗಿಲ್ಲ, ನಾನು ಮಾಡ್ಕೊ ಬಂದೆ. ಈಗ ಇನ್ನೇನು? ನಾನು ನಿಮಗೆ ಬೆಳಗ್ಗೆ ಮಂಗಳಮ್ಮ ಹಂಗೆ ಅಂದ್ಲು ಅಂತ ಹೇಳಿದ್ನಲ್ಲ, ಐಸೆ ತಗೊಂಡೋಗಿ ಸಿದ್ದಪ್ಪನ ಹತ್ರ ಯಾಕೆ ಹೇಳಿದ್ರಿ? ಹ್ಞೂ, ಮಂಗಳಮ್ಮ ಐಸೆ ತಂದು ನಿನ್ನ ಹತ್ರ ಯಾಕೆ ಹೇಳಿದ್ಲು? ಅದಕ್ಕೆ ನೀನು ಹೆಂಡತಿಗೆ ಸುಮ್ಕಿರ ಕೇಳು, ನನ್ನ ಹೆಂಡತಿ ತಲೆ ಕೆಡ್ಸ್ಬೇಡ ಅಂತ ಹೇಳಿ ಅಂತ ಹೇಳ್ದೆ. ನೋಡ್ದ ನಿಮ್ಮನ್ನ, ನೀವು ಮಾಡಿರೋ ಕೆಲಸಕ್ಕೆ ಎಂಥದಾಯ್ತು ಗೊತ್ತೇ? ಏನು ಓಡೋಗಿರೋದು? ಏನೋ ಅಮ್ಮ ಬಂದು ಚಾಡಿ ಹೇಳಿದ್ಲೆ ನಿನ್ನ ಗಂಡ ಹಿಂಗೆ ಹೇಳೋನೆ ಅಂತವ? ಅಷ್ಟಾಗಿರೆ ಎಷ್ಟೋ ಪುಣ್ಯಕ್ಕಿತ್ತು. ಆ ಸಿದ್ದಪ್ಪ ಪಾಪ ಅವಳಿಗೆ ನಡ ನೋವು ಬರಂಗೆ ಹೊಡೆದಿಕ್ಕವನಿ. ಅವ್ನು ಮೊದಲೇ ಕುಡ್ತೂರಾಡ್ತಾನೆ, ಈಗ ಹೊಡೆದು ಬೇರೆ ಕುಂಡಿಸೋನೆ. ಏನೋ ಹಾಳು ಬಸ್ತೀವನೋ, ನಾನು ಅಂದಿದ್ದಷ್ಟಕ್ಕೆ ಹೋಗಿ ಎಂಟು ಹೊಡೆದ್ನೆ. ಸಸಿ, ನಾನು ಒಡಿಗಿಡಿ ಅಂತೇನು ಹೇಳಿಲ್ಲ, ಸುಮ್ಕಿರ ಕೇಳು ಅಂದೆ. ಅದು ನೋಡಿದ್ರೆ ಹಿಂಗಾಗಿ ಹೋಗೋದಾ? ಈಗ ಹೆಂಗೋಳು ಅಮ್ಮ? ನಿಂಗ್ಯಾರು ಹೇಳಿದ್ರು ಇದನ್ನ? ಇನ್ಯಾರು ಹೇಳೋರು? ಆ ಒಮ್ಮನೆ ಬಂದು ಹೇಳಿದ್ಲು. ಪಾಪ ಮನೆ ಕೆಲ್ಸಕ್ಕೆ ಬಂದು ಮಗ ಸಪ್ಕಿಕೊಂಡಿದ್ಲು. ಕೇಳಿದ್ಕೆ ಹಿಂಗೆ ಹಿಂಗಾಯ್ತು ಅಂತವ ಇಸೆ ಹೇಳಿದ್ಲು. ನೀವು ಮಾಡೋ ಕೆಲಸ ಒಂದಲ್ಲ, ನಾನು ನಿಮ್ಮೊಳ್ಳೋದಕ್ಕೆ ಕೇಳಿದ್ರೆ ನೀವು ಹೋಗಿ ಅಮ್ಮಂಗೆ ಇದು ಮಾಡಿರಿ. ಇನ್ನೊಂದು ಕಿತ ಏನಾರ ಇದ್ರೆ ಅಮ್ಮ ನನ್ನ ಹತ್ರ ಬಾಯ್ಬಿಟ್ಟಾಳೆ. ಪಾಪ ಹೆಂಗ್ಸು ಮಕ್ಕಳು ಕಟ್ಕೊಂಡು ಜೀವನ ಮಾಡ್ತಾಳೆ. ಈ ಸಿದ್ದಪ್ಪ ಇಲ್ಲಿದ್ದಂಗೆ ಅಲ್ಲಿರ್ತಾನ? ಹೋಗಿ ಹೇಳಿದಿರಲ್ಲ. ಅಯ್ಯೋ ಸಸಿ, ಆ ಅಮ್ಮಂಗೆ ನನ್ನ ಕಡೆಯಿಂದ ಕ್ಷಮೆ ಕೇಳ್ಬಿಡು. ನಾನು ಅವ್ನು ಹಿಂಗೆ ಮಾಡ್ತಾನೆ ಅಂತ ಅನ್ಕೊಂಡಿಲ್ಲ. ಏನೋ ಈ ಹೆಂಗಸ್ರು ಬಾಯಿ ಒಸಿ ಜೋರು ಮಾಡಿ ನಿಲ್ಲಿಸ್ತಾನೆ ಅನ್ಕೊಂಡೆ, ಕೈಯೇ ಮಾಡ್ತಾನೆ ಅಂತ ನಂಗೆ ಕಾಣೆ. ನಾನು ಅವನಿಗೆ ಬುಧವಾರ ಹೇಳ್ತೀನಿ, ಏನು ತಲೆ ಕೆಡ್ಸ್ಕೊಬೇಡ. ಎಸಿ ಎಲ್ಲಿಗೆ ಬಿಟ್ಬಿಡು. ಥೂ, ನಾನು ಹೋಗಿ ಅಂತ ಕೆಲಸ ಮಾಡಿದೆ, ಅಮ್ಮ ನನ್ನಿಂದ ಅದೇ ತಿನ್ನಂಗಾಯ್ತು. ಈ ಎಸಿ ಎಲ್ಲಿಗೆ ಬಿಟ್ಬಿಡು ಅಂದರೆ ನೀವು ಎಲೆಕ್ಷನ್ ನಿಂತ್ಕೊಳಕ್ಕಿಲ್ವೇ? ಸಸಿ, ನಾನು ಹೇಳಿದ್ದು ಅವ್ರ ಗಂಡ ಹೆಂಡ್ರು ಜಗಳನ ಇಲ್ಲಿಗೆ ಬಿಟ್ಬಿಡು ಅಂತವ. ಎಲ್ಗೋದ್ರು ಇದನ್ನ ಮಾತ್ರ ಬಿಡಕ್ಕಿಲ್ಲ ಅಂತಾರೆ. ಮಕ ಯಾಕೆ ಹಿಂಗೆ ಮಾಡ್ಕೊಂಡೆ? ಮಗ ಇಲ್ಲ ಇವತ್ತು ಬೇರೆ ಕೋಣೆಗೆ ಮನ್ಸಿದೆಯೇ? ಮಗ ಮದುವೆ ಮಾಡೋ ಅವ್ರ ಗಂಡನ ಮನೆ ಕಳ್ಸಿದೀನಿ.